ತರಗತಿ ಸಮಾಜ ವಿಜ್ಞಾನ ಇತಿಹಾಸ ವಿಭಾಗದಲ್ಲಿ ಮೊದಲನೇ ಅಧ್ಯಾಯ ಆಧಾರಗಳು ಅಂತಕ್ಕಂಥದ್ದು. ಈ ಆಧಾರಗಳ ಅಧ್ಯಾಯದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ, ಅಭ್ಯಾಸ ಪ್ರಶ್ನೋತ್ತರಗಳನ್ನು. ಮುಖ್ಯ ಪ್ರಶ್ನೆ 1, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಇಲ್ಲಿ ಪೂರ್ಣಗೊಳಿಸಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ ಏನಂತಂದ್ರೆ, ಸಾಹಿತ್ಯಿಕ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ವಿಧಗಳಿವೆ. ಇಲ್ಲಿ ಎರಡು ವಿಧಗಳು ಯಾವತ್ತಂದ್ರೆ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶೀಯ ಸಾಹಿತ್ಯ ಅಂಥೇಳಿ ಬರಿಬೇಕು. ಇನ್ನು ಎರಡನೇ ಪ್ರಶ್ನೆ ಇರ್ತಕ್ಕಂಥದ್ದು, ಅಶ್ವಘೋಷನ ಡ್ಯಾಶ್ you ಒಂದು ಸಾಹಿತ್ಯಿಕ ಆಧಾರವಾಗಿದೆ. ಇಲ್ಲಿ ಆ ಒಂದು ಕೃತಿ ಯಾವುದಂತಂದ್ರೆ ಬುದ್ಧ ಚರಿತ್ರೆ ಅಂತಕ್ಕಂಥದ್ದನ್ನು ಬರಿಬೇಕು. ನೆಕ್ಸ್ಟ್ ಒನ್ ಏನಂತಂದ್ರೆ, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಡ್ಯಾಶ್. ಇಲ್ಲಿ ಮೊದಲ ಶಾಸನ ಯಾವುದಂತಂದ್ರೆ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ 2, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, ಆಧಾರಗಳು ಎಂದರೇನು? ಇಲ್ಲಿ ಆಧಾರಗಳೆಂದರೇನು? ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಆಧಾರಗಳು ಅಂತೇಳಿ ಕರಿತೀವಿ. ಇನ್ನು ಐದನೇ ಪ್ರಶ್ನೆ, ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ಕೊಡಿ ಅಂತಕ್ಕಂಥದ್ದನ್ನು ಪ್ರಶ್ನೆ ಇದೆ. ಇಲ್ಲಿ ಮೊದಲನೇದಾಗಿ ದೇಶೀಯ ಸಾಹಿತ್ಯಕ್ಕೆ ನೋಡೋಣ ಉದಾಹರಣೆ. ಇಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರ್ಬೋದು, ಹಾಲ ಬರೆದಿರ್ತಕ್ಕಂಥ ಗಾಥಾ ಸಪ್ತಸತಿ ಆಗಿರ್ಬೋದು, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸು, ಪಂಪ ಬರೆದಿರ್ತಕ್ಕಂಥ ವಿಕ್ರಮಾರ್ಜುನ ವಿಜಯ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಲನನ ರಾಜತರಂಗಿಣಿ, ಅಶ್ವಘೋಷನ ಬುದ್ಧ ಚರಿತ. ಕೊನೆಯದಾಗಿರ್ತಕ್ಕಂಥದ್ದು ಏನಂತಂದ್ರೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಅಂತಕ್ಕಂಥ ಕೃತಿಗಳು. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳನ್ನು ಬರೀಬೇಕು. ಇನ್ನು ನಂತರದಲ್ಲಿ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆಗಳು. ಇಲ್ಲಿ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆಗಳೇನಂತಂದ್ರೆ ವೇನ್ಸ್ತ್ಯಾಂಗನ ಸಿಯುಕಿ ಆಗಿರ್ಬೋದು, ಪಾಹಿಯಾನನ ಪೊಕೋಕೋ ಆಗಿರ್ಬೋದು, ಟಾಲ್ಮಿಯ ಜಿಯೋಗ್ರಫಿ. ಇವೆಲ್ಲವೂ ಕೂಡ ಏನಂತಂದ್ರೆ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆಗಳು ಆಗಿರ್ತವೆ. ಇನ್ನು ಆರನೇ ಪ್ರಶ್ನೆ, ನಾಣ್ಯಶಾಸ್ತ್ರ ಎಂದರೇನು? ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ನಾಣ್ಯಗಳ ಸ್ವರೂಪ ಆಗಿರ್ಬೋದು, ವಿಕಾಸ ಮತ್ತು ಬೆಳವಣಿಗೆಯ ಕುರಿತು ಅಧ್ಯಯನ ಮಾಡೋದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಇಲ್ಲಿ ನಾಣ್ಯಶಾಸ್ತ್ರ ಅಂತೇಳಿ ಕರಿತೀವಿ. ಯಾವ್ಯಾವುದು? ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆ ಕುರಿತು ಅಧ್ಯಯನ ಮಾಡೋದು. ಇದಕ್ಕೆ ನಾಣ್ಯಶಾಸ್ತ್ರ ಅಂತೇಳಿ ಕರಿತೀವಿ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಪ್ರಾಕ್ತನ ಆಧಾರಗಳು ಎಂದರೇನು ಅಂತಕ್ಕಂಥದ್ದು ಮತ್ತು ಉದಾಹರಣೆ ಸಹಿತ ಇಲ್ಲಿ ವಿವರಿಸಬೇಕು. ಸೊ ಪ್ರಾಕ್ತನ ಆಧಾರಗಳು ಎಂದರೇನು ನೋಡಿ, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳಾಗಿರ್ಬೋದು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆಗಳನ್ನು ಏನಂತ ಕರಿತೀವಿ ಅಂತಂದ್ರೆ ಪ್ರಾಕ್ತನ ಆಧಾರಗಳು ಅಥವಾ ಪುರಾತತ್ವ ಆಧಾರಗಳಂತೂ ಸಹ ಏನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಕರಿತೀವಿ. ಇನ್ನು ಉದಾಹರಣೆಗಳು ಯಾವ್ಯಾವ ಅಂತಂದ್ರೆ ಸೊ ಮೊದಲನೇದಾಗಿ ಶಾಸನಗಳು ಮೊದಲನೇದಾಗಿ. ಸೊ ಶಾಸನಗಳು ನೋಡ್ರಿ, ಕಲ್ಲು, ಬಂಡೆ, ಲೋಹ ಸೊ ಮೊದಲಾದ ದೀರ್ಘಕಾಲಿಕ ಒಂದು ಬಾಳಿಕೆ ಬರುವ ವಸ್ತುಗಳ ಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಬರೆಯಲ್ಪಟ್ಟ ಬರಹವನ್ನು ಇಲ್ಲಿ ಶಾಸನಗಳಂತೇಳಿ ಕರೀತಾರೆ. ಇನ್ನು ಉದಾಹರಣೆಗಾಗಿ ನೋಡಿದ್ರೆ ಸೊ ಅಶೋಕನ ಶಾಸನಗಳು ಇಲ್ಲಿ ಉದಾಹರಣೆಗಳಾಗಿ ನೋಡ್ಬೋದು. ಸೊ ಅಶೋಕನ ಶಾಸನಗಳೇನಪ್ಪ ಅಂತಂದ್ರೆ ಆ ಬ್ರಾಹ್ಮಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಕಾಣಕ ಸಾಧ್ಯದ. ಇನ್ನು ಕನ್ನಡದ ಮೊದಲ ಶಾಸನ ಯಾವುದು ಅಂತಂದ್ರೆ ಇಲ್ಲಿ ಹಲ್ಮಿಡಿ ಶಾಸನ ಅಂತೇಳಿ ನೋಡ್ಬೋದು. ಇನ್ನು ಎರಡನೇ ಒಂದು ಉದಾಹರಣೆ ನೋಡಿದಾಗ ಸೊ ನಾಣ್ಯಗಳು ಇರ್ತಕ್ಕಂಥದ್ದು. ಸೊ ಇವುಗಳೇನಪ್ಪ ಅಂತಂದ್ರೆ ಆಗಿನ ಕಾಲದ ಧರ್ಮ, ಸಂಸ್ಕೃತಿ, ಆಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಏನು ಮಾಡ್ತಾವೆ ಅಂತಂದ್ರೆ ಇಲ್ಲಿ ತಿಳಿಸಿಕೊಡುವಲ್ಲಿ ಸಹಾಯಕವಾಗಿರ್ತಕ್ಕಂಥದ್ದು. ಇನ್ನು ನಾಣ್ಯಗಳಲ್ಲಿ ಉದಾಹರಣೆ ನೋಡಿದಾದರೆ ಸೊ ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳೇನಂತಂದ್ರೆ ಇಲ್ಲಿ ನಾವು ಉದಾಹರಣೆಗಾಗಿ ಬರೀಬಹುದು. ಇನ್ನು ಸ್ಮಾರಕಗಳಂತಕ್ಕಂಥದ್ದು ಸೊ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಾಕ್ಷಿಗಳಾಗಿ ಸೊ ಉಳಿದುಕೊಂಡ ಕಟ್ಟಡಗಳನ್ನು ಏನಂತ ಕರಿತೀವಿ ಅಂತಂದ್ರೆ ಇಲ್ಲಿ ಸ್ಮಾರಕಗಳಂತೇಳಿ ಕರಿತೀವಿ. ಸೊ ನೆಕ್ಸ್ಟ್ ಏನಂತಂದ್ರೆ ಇದಕ್ಕೆ ಉದಾಹರಣೆಗಳಾಗಿ ನೋಡೋದಾದರೆ ಅಶೋಕನ ಸ್ತಂಭಗಳು, ಅಜಂತ, ಎಲ್ಲೋರ, ಬಾದಾಮಿ, ಐಹೊಳೆ, ಗೋಳಗುಮ್ಮಟ, ತಾಜ್ ಮಹಲ್. ಸೊ ಎಲ್ಲವೂ ಏನಪ್ಪ ಅಂತಂದ್ರೆ ಸ್ಮಾರಕಗಳಿಗೆ ಪ್ರಮುಖವಾಗಿ ಉದಾಹರಣೆಗಳಂತೇಳಿ ನೋಡ್ಬೋದು. ಇನ್ನು ಭೂ ಉತ್ಖನನಗಳು ಅದಾವ. ಸೊ ಇಲ್ಲಿ ಭೂಮಿಯಲ್ಲಿ ಹುದುಗಿ ಹೋಗಿರುವ ಅವಶೇಷಗಳನ್ನು ವೈಜ್ಞಾನಿಕವಾಗಿ ಹೊರತೆಗೆಯುವುದನ್ನು ಏನಂತ ಕರಿತೀವಿ ಅಂತಂದ್ರೆ ಇಲ್ಲಿ ಭೂ ಉತ್ಖನನಗಳಂತೇಳಿ ಕರಿತೀವಿ. ಸೊ ಉದಾಹರಣೆಗಾಗಿ ಭೀಂಬೆಟ್ಕ ಮತ್ತು ಸಂಗನಕಲ್ಲುಗಳಲ್ಲಿ ಏನಪ್ಪ ಅಂತಂದ್ರೆ ಭೂ ಉತ್ಖನನಗಳು ಇರ್ತಕ್ಕಂಥದ್ದು. ಇನ್ನು ಎಂಟನೇ ಪ್ರಶ್ನೆ ಅಂತಂದ್ರೆ ಮೌಖಿಕ ಆಕಾರಗಳು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಸಹಕಾರಿಯಾಗಿವೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ ಇಲ್ಲಿ. ಸೊ ಇವೇನಪ್ಪ ಅಂತಂದ್ರೆ ಮಾನವ ಸಮಾಜದ ನೆನಪುಗಳನ್ನು ತಿಳಿಸ್ತವ. ಅದೇ ರೀತಿ ಮಾನವನು ಮೌಖಿಕವಾಗಿ ಉಳಿಸಿಕೊಂಡು ಇವುಗಳನ್ನು ಏನು ಮಾಡಿ ಅಂತಂದ್ರೆ ಬಂದಿರತಕ್ಕಂಥದ್ದು. ಇನ್ನು ಆ ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಸೊ ಪ್ರಮುಖವಾಗಿ ಮೌಖಿಕ ಆಕಾರಗಳಲ್ಲಿ ಸಹಾಯಕ ಬರ್ತವೆ. ಅದೇ ರೀತಿ ಚಿತ್ರದುರ್ಗದ ನಾಯಕರು ಕೆಂಪೇಗೌಡ, ಆಮೇಲೆ ಟಿಪ್ಪು ಸುಲ್ತಾನ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಸಿಂಧೂರ್ ಲಕ್ಷ್ಮಣ, ಮೆಡೋಸ್ ಟೋಲರ್ ಸೊ ಮುಂತಾದವರ ಬಗ್ಗೆ ಏನಪ್ಪ ಅಂತಂದ್ರೆ ಈ ಮೌಖಿಕ ಆಕಾರಗಳು ಮಾಹಿತಿಯನ್ನು ನೀಡ್ತವೆ. ಇನ್ನು ಸಾಂಸ್ಕೃತಿಕ ನಾಯಕರಾದ ಕೈವಾರ ನಾರಾಯಣ ತಾತ ಆಗಿರ್ಬೋದು, ಸೇವಾಲಾಲ್ ಆಗಿರ್ಬೋದು, ಶಿಶುನಾಳ ಆಗಿರ್ಬೋದು, ಶಿಶುನಾಳ ಶರೀಫ್ರು ಅಂತ ಹೇಳಿ ಕರಿತೀವಿ. ಸೊ ಇವ್ರ ಬಗ್ಗೆ ಏನಪ್ಪ ಅಂತಂದ್ರೆ ಇಲ್ಲಿ ಮೌಖಿಕ ಆಕಾರಗಳು ಮಾಹಿತಿಯನ್ನು ನೀಡ್ತವೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಆಧಾರಗಳು ಅಧ್ಯಾಯದ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಅಭ್ಯಾಸ.